ಆಗಸ್ಟ್ ಹದಿನಾರರಂದು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಶ್ರೀಯುತ ಮುರುಗೇಶ್ ನಿರಾಣಿಯವರ ಅರವತ್ತನೇ ಹುಟ್ಟುಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಶ್ರೀ ಮುರುಗೇಶ್ ನಿರಾಣಿಯವರ ಬಗ್ಗೆ ನಾನು ಒಂದೆರಡು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀ ಮುರುಗೇಶ್ ನಿರಾಣಿಯವರು ರಾಜಕೀಯವಾಗಿ ಕರ್ನಾಟಕದ ಕೈಗಾರಿಕಾ ಸಚಿವರಾಗಿ ಭಾಳ ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಮೂರು ವಿಶ್ವ ಒಂದು ಸಮ್ಮೇಳನವನ್ನು ಮಾಡೋದು, ಕೈಗಾರಿಕಾ ಸಮ್ಮೇಳನವನ್ನು ಮಾಡೋದ್ರ ಮೂಲಕ ಅನೇಕ ಕೈಗಾರಿಕೆಗಳನ್ನು ಕರ್ನಾಟಕಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಅವರು ಒದ್ದ ಒಬ್ಬ ಉದ್ಯಮಿಯಾಗಿ ಈ ಭಾರತದ ಹೆಮ್ಮೆಯ ಒಬ್ಬ ಸಕ್ಕರೆ ಮಗ ಅಂದರೂ ತಪ್ಪಾಗಲ್ಲ. ಸಕ್ಕರೆ ಉತ್ಪಾದನೆಯಲ್ಲಿ ಭಾರತದಲ್ಲೇ ನಂಬರ್ ಒನ್ ಅಂದರೂ ಅದು ಆಶ್ಚರ್ಯ ಇಲ್ಲ ಅನ್ನುವಂಥದ್ದನ್ನು ನಾನು ಹೇಳ್ತಾ, ಅವರು ಅರವತ್ತು ವರ್ಷವನ್ನು ಯಶಸ್ವಿಯಾಗಿ ಒಬ್ಬ ಉದ್ಯಮಿಯಾಗಿ, ಒಬ್ಬ ರಾಜಕೀಯವಾಗಿ, ಸಾಮಾಜಿಕವಾಗಿ ಅವರು ತಮ್ಮ ಜೀವನವನ್ನು ಸವಿಸಿದ್ದಾರೆ. ಅದರ ಈ ಒಂದು ಅರವತ್ತನೇ ಹುಟ್ಟುಹಬ್ಬದ ವಿಶೇಷ ಸಂದರ್ಭದಲ್ಲಿ ಕೃಷ್ಣಾ ನದಿಯ ತೀರದಲ್ಲಿ ಕೃಷ್ಣ ಆರತಿಯನ್ನು ಮಾಡೋದ್ರ ಮೂಲಕ ಕುಂಭ ಸಮ್ಮೇಳನ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಇಡೀ ಭಾರತದ ಆದ್ಯಂತ ನಾಡಿನ ಜಗದ್ಗುರುಗಳು ಮತ್ತು ಋಷಿವರ್ಯರು ಮತ್ತು ನಾಗಸಾಧುಗಳು, ಅಘೋರಿಗಳು ಎಲ್ಲ ದಯಮಾಡಿಸಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಸಂಭ್ರಮದಿಂದ ಮಾಡುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಕೋರ್ಕೊಳ್ತಾ ಮತ್ತು ಶ್ರೀ ಮುರುಗೇಶ್ ನಿರಾಣಿಯವರಿಗೆ ದೇವರು ಸಕಲವನ್ನು ಕೊಡಲಿ, ಅಧಿಕಾರ ಪ್ರಾಪ್ತಿಯಾಗಲಿ, ಇನ್ನೂ ಹೆಚ್ಚಿನ ಅಧಿಕಾರಕ್ಕೆ ಹೋಗಲಿ, ಹಾಗೂ ಅವರ ಏನು ಉದ್ಯಮ ಇದೆ ಆ ಉದ್ಯಮ ಇನ್ನೂ ಎತ್ತರಕ್ಕೆ ಬೆಳೀಲಿ. ಈ ಏಷ್ಯಾದಲ್ಲೇ ಅವರು ನಂಬರ್ ಒನ್ ಶುಗರ್ ಅಂದರೆ ಸಕ್ಕರೆಯ ಉತ್ಪಾದನೆಯಲ್ಲಿ ಅವರು ಸಾಧಿಸಲಿ ಅನ್ನುವಂಥದ್ದನ್ನು ಹೇಳ್ತಾ ಅವರಿಗೆ ಶುಭವನ್ನು ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.